ನರಸಿಂಹದೇವರಲ್ಲಿ ನಾವೆಲ್ಲ ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ಆ ನಂತರ ಸರ್ವತೋಮುಖ, ಭಗವಂತ ಸರ್ವತೋಮುಖನಾಗಿದ್ದಾನೆ. ಕಳೆದ ಬಾರಿ ಸರ್ವತೋಮುಖ ಎಂಬ ಶಬ್ದದ ಕೆಲವು ಅಭಿಪ್ರಾಯಗಳನ್ನು ನೀವೆಲ್ಲ ತಿಳಿದಿದ್ದೀರಿ. ಅಂತಹ ಸರ್ವತೋಮುಖನಾದ ಪರಮಾತ್ಮನನ್ನು ಪ್ರಾರ್ಥನೆ ಮಾಡಬೇಕು. ಸರ್ವತೋಮುಖ ಸಿಂಹಾಸ್ಯ ಸರ್ವತ್ರಾವಸ್ಥಿತಾನನ ಸರ್ವತೋಮುಖ ನಿರ್ವಾಣ ಸಾಧನಾನಿ ಪ್ರಕಾರಯ. ಭಗವಂತ ಸರ್ವತೋಮುಖ, ಎಲ್ಲ ಕಡೆಗೂ ಅವನ ಮುಖ ಇದೆ, ಎಲ್ಲ ಕಡೆಗೂ ಅವನ ದೃಷ್ಟಿ ಇದೆ, ಎಲ್ಲ ಕಡೆಗೂ ಅವನ ಕೃಪಾದೃಷ್ಟಿಯೂ ಇದೆ, ಉಗ್ರ ದೃಷ್ಟಿಯೂ ಇದೆ. ಸೇವೆ ಮಾಡುವ ಭಕ್ತರ ಮೇಲೆ ಕೃಪಾದೃಷ್ಟಿಯೂ ಇದೆ, ಪಾಪ ಮಾಡುವ ದುಷ್ಟರ ಮೇಲೆ ಅವನ ಕ್ರೂರ ದೃಷ್ಟಿ, ಉಗ್ರ ದೃಷ್ಟಿಯೂ ಇದೆ. ಅಂತೂ ಎಲ್ಲ ಕಡೆಗೂ ಪರಮಾತ್ಮನ ಮುಖ ಇದೆ, ಎಲ್ಲ ಕಡೆಗೂ ಪರಮಾತ್ಮನ ದೃಷ್ಟಿ ಇದೆ. ಅಲ್ಲಲ್ಲಲ್ಲಿ ಬೋರ್ಡ್ಗಳನ್ನು ಹಾಕಿರ್ತಾರೆ, ನೀವು CC ಕ್ಯಾಮರಾದ ನಿಗಾದಲ್ಲಿದ್ದೀರಿ, ಎಚ್ಚರಿಕೆ, ಏನು ಬೇಕಾದರೂ ಮಾತನಾಡುವಂತಿಲ್ಲ, ಏನು ಬೇಕಾದರೂ ಕಳ್ಳತನ ಮಾಡಿ ಹಾಗಿಲ್ಲ, ನೀವೇನೇ ಮಾಡಿದರೂ ರೆಕಾರ್ಡ್ ಆಗತ್ತೆ, ಪೊಲೀಸರು ಬಂದು ಹಿಡಿದುಕೊಂಡು ಹೋಗಬಹುದು, ಗೊತ್ತಿಲ್ಲದೆ ಇದ್ದರೆ ಪಾಪ ಏನೋ ಮಾಡಿ ಸಿಗಬಾರದು ಅಂತ ಅನುಕೂಲ ಆಗಲಿ ಅಂತ ಅದನ್ನು ಅಲ್ಲಲ್ಲೇ ಹಾಕಿರ್ತಾರೆ, CC camera ಇದೆ, ಎಚ್ಚರಿಕೆ ಅಂತ. ಹಾಗೆ ವೇದ ಶಾಸ್ತ್ರ ನಮಗೆ ಎಚ್ಚರಿಕೆ ಕೊಡ್ತಾ ಇದೆ, ನೀವೆಲ್ಲರೂ CC ಕ್ಯಾಮರಾದ ನಿಗಾದೊಳಗೆ ಇದ್ದೀರಿ, ಎಚ್ಚರಿಕೆ. ಯಾಕೆಂದರೆ ದೇವರು ಸರ್ವತೋಮುಖ, ವಿಶ್ವತೋಮುಖ, ಎಲ್ಲರ ಕಡೆಗೆ ನೋಡ್ತಾ ಇದ್ದಾನೆ. ಎಲ್ಲರ ಕಡೆಗೆ ನೋಡ್ತಾ ಇದ್ದಾಗ ನೀವು ಅವನನ್ನು ತಪ್ಪಿಸಿ ಏನನ್ನೂ ಮಾಡಲಿಕ್ಕಾಗುವುದಿಲ್ಲ ಅನ್ನುವುದನ್ನು ತಿಳಿಸಿಕೊಡುವುದಕ್ಕೋಸ್ಕರ ಆ ಪರಮಾತ್ಮನನ್ನು ಅವನು ನಾವು ಬೇಡಿದ್ದನ್ನು ಕೊಡೋದಕ್ಕೂ ಇದ್ದಾನೆ, ತಪ್ಪು ಮಾಡಿದರೆ ಶಿಕ್ಷೆ ಮಾಡುವುದಕ್ಕೂ ಇದ್ದಾನೆ ಪರಮಾತ್ಮ. ಆ ದೃಷ್ಟಿಯಲ್ಲಿ ಕೆಲವರು ಸರಿ, CC camera ಏನು ಮಾಡುತ್ತೆ, ನಾವೇನಾದರೂ ಶಾರೀರಿಕವಾಗಿ ಓಡಾಡಿದರೆ, ಬಂದರೆ, ಹೋದರೆ ಅದನ್ನೆಲ್ಲ ಹಿಡಿತದೆ, ನಾವು ಮನಸ್ಸಿನಲ್ಲಿ ಮಾಡಿದ್ದನ್ನಂತೂ ಅದನ್ನೇನು ಗ್ರಹಣ ಮಾಡೋದಿಲ್ಲ. ಆದರೆ ಇಲ್ಲಿ ಹಾಗಲ್ಲ, ಮನಸ್ಸಿನೊಳಗೆ ನೀವೇನಾದರೂ ತಪ್ಪು ಚಿಂತನೆ ಮಾಡಿದರೂ ಗೊತ್ತಾಗುತ್ತೆ. ಮನೋಭಿಮಾನಿಗಳು ರುದ್ರದೇವರು, ಅವರಿಗೇ ಗೊತ್ತಾಗತ್ತೆ. ಇನ್ನು ರುದ್ರಾಂತರ್ಗತನಾದಂತಹ ನರಸಿಂಹನಿಗಂತೂ ಗೊತ್ತಾಗತ್ತೆ.
ಹೌದಲ್ವೋ? ಸಿ ಸಿ ನರಸಿಂಹದೇವರಿಗೆ ಚಿಂತಾಮಣಿ ಅಂತ ಕರೀತಾರೆ, ಚಿಂತಾಮಣಿ ನರಸಿಂಹದೇವರು ಅಂತ. ಸಿ ಅಂದರೆ ಚಂದ್ರಚೂಡ, ಸಿ ಸಿ ಚಂದ್ರಚೂಡನಲ್ಲಿ ಅಂತರ್ಯಾಮಿಯಾದ ಚಿಂತಾಮಣಿಯಾದ ನರಸಿಂಹ. ಆ CC ಕ್ಯಾಮರಾದೊಳಗೆ ನೀವಿದ್ದೀರಿ, ಸರ್ವತೋಮುಖನಾಗಿದ್ದಾನೆ ನರಸಿಂಹ. ಆ ಸರ್ವತೋಮುಖನಾದಂತಹ ನರಸಿಂಹನೇ ಒಂದು ಕ್ಯಾಮರಾ, ಅದು CC camera, ಚಂದ್ರಚೂಡಂತರ್ಯಾಮಿ Chintamani camera. ಅದಕ್ಕೆ ಹೊರತಾಗಿ ನೀವು ಯಾರೂ ಇರುವುದಕ್ಕೆ ಸಾಧ್ಯ ಇಲ್ಲ. ಮನಸ್ಸಿನೊಳಗೆ ಏನಾದರೂ ತಪ್ಪು ಮಾಡಿದರೂ ಅದು ಫುಲ್ ರಿಕಾರ್ಡ್ ಆಗುತ್ತೆ, ಅದನ್ನು ಅಳಿಸಲಿಕ್ಕೇ ಆಗುವುದಿಲ್ಲ, ಅದು ನಿಮಗೆ ಶಿಕ್ಷೆ ಕೊಟ್ಟೇ ಆಗುವುದು. ಈ ಜನ್ಮದಲ್ಲಿ ಆಗ್ಬೋದು, ಜನ್ಮಾಂತರದಲ್ಲಿ ಆಗ್ಬೋದು. ಓ, ಹೋದ ಜನ್ಮದಲ್ಲಿ ಇವನೇನೋ ಕಳ್ಳತನ ಮಾಡಿದ್ದ, ಅವನೇ ಈಗ ಹುಟ್ಟು ಬಂದಿದ್ದಾನೆ, ಹಿಡ್ಕೊಳ್ರಿ ಅಂತ ಹೇಳೋದು CC ಕ್ಯಾಮರಾದಿಂದ ಆಗುವುದಿಲ್ಲ. ಆದರೆ ಈ ನಮ್ಮ CC ಕ್ಯಾಮರಾದಿಂದ ಆಗುತ್ತೆ. ಜನ್ಮಾಂತರದಲ್ಲಿ ಅಪರಾಧ ಮಾಡಿದ್ರೂ ಕೂಡ ಅದಕ್ಕೆ ಈ ಜನ್ಮದಲ್ಲಿ, ಇನ್ನು 7 ಜನ್ಮ ಆದ ಮೇಲೂ ಎಷ್ಟೋ ಜನ್ಮಗಳ ನಂತರದಲ್ಲಿಯೂ ಶಿಕ್ಷೆ ಆಗ್ಬೋದು. ಹಾಗಾಗಿ ಆ ಎಚ್ಚರ ನಮಗಿರಬೇಕು. ಸರ್ವತೋಮುಖನಾಗಿದ್ದಾನೆ ಪರಮಾತ್ಮ. ಸರ್ವತೋಮುಖ ಸಿಂಹಸ್ಯ ಸರ್ವತ್ರಾವಸ್ಥಿತಾನನ, ಎಲ್ಲ ಕಡೆಗೂ ಪರಮಾತ್ಮನ ಮುಖ ಇದೆ. ಸರ್ವತೋಮುಖ ನಿರ್ವಾಣ ಸಾಧನಾನಿ ಪ್ರಕಾರ ಮೋಕ್ಷ ಸಾಧನಗಳನ್ನು ನಾವು ಮಾಡಬೇಕಾಗಿದೆ. ಸರ್ವತೋಮುಖವಾದ ಸಾಧನ, ವಾಚಿಕವಾದದ್ದು, ಕಾಯಿಕವಾದದ್ದು, ಮಾನಸಿಕವಾದದ್ದು, ನಾನಾ ರೀತಿಯ ಸಾಧನೆಗಳಿವೆ, ಕರ್ಮಗಳಿವೆ, ಶ್ರವಣ ಮನನ ನಿಧಿಧ್ಯಾಸನಾದಿಗಳಿವೆ. ಅನೇಕ ರೀತಿಯ ಮೋಕ್ಷ ಸಾಧನೆಗಳನ್ನು, ಮೋಕ್ಷದ ಮೆಟ್ಟಲುಗಳನ್ನು, ಕೆಲವು ನೇರವಾದ ಸಾಧನಗಳು, ಕೆಲವು ದೂರದ ಸಾಧನಗಳು, ಅಂತೂ ಶುದ್ಧವಾದ ಮೋಕ್ಷದ ಸಾಧನೆಯನ್ನು ಮಾಡುವುದಕ್ಕೆ ಬರುವ ವಿಘ್ನಗಳನ್ನು ಕಳೆದು ಒಂದೋ ಎರಡೋ ಅಲ್ಲ, ಸರ್ವತೋಮುಖವಾದ ಮೋಕ್ಷ ಸಾಧನಗಳನ್ನು ನಮ್ಮಿಂದ ಮಾಡಿಸಿ ನಮ್ಮನ್ನು ಉದ್ಧಾರ ಮಾಡು ಎಂಬುದಾಗಿ ಸರ್ವತೋಮುಖನಾದಂತಹ ಆ ನರಸಿಂಹದೇವರನ್ನು ನಾವು ವಿಶೇಷವಾಗಿ ಪ್ರಾರ್ಥನೆ ಮಾಡಬೇಕಾಗಿದೆ. ಆ ರೀತಿ ಪ್ರಾರ್ಥನೆಯನ್ನು ಮಾಡಿ ನರಸಿಂಹದೇವರ ಒಂದು ವಿಶೇಷವಾದ ಅನುಗ್ರಹದಿಂದ ನಮ್ಮ ಮೋಕ್ಷ ಸಾಧನೆಯನ್ನು ನಿರ್ವಿಘ್ನವಾಗಿ ನಾವು ಮಾಡಬೇಕು.